ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವಳ ಮಾತಿಗೆ ಈಗೇನು ಪನಿಷ್ಮೆಂಟ್ ಕೊಡ್ಬೋದು ಮ್ಯಾಮ್? ಕೈ ಕೈ ಉಜ್ಕೊಳ್ತಾ ಕೇಳಿದವಳನ್ನ ನೋಡಿ, ಮೋಸ್ಟ್ಲಿ ಇಡೀ ಆಫೀಸ್ ಕೆಲಸ ನಿಂಗೆ ಕೊಡ್ಬೋದೇನೋ ಎಂದು ಮಧು ಹೇಳುವಾಗಲೇ, ಅಷ್ಟೊಂದು ಕ್ರೂಯಲ್ ಅಲ್ಲ ಈ ಲಂಕಾಧಿಪತಿ, ಸೊ ಇಡೀ ಆಫೀಸ್ ಕೆಲಸ ಮಾಡಬೇಕಿಲ್ಲ, ಆಫೀಸಿನ ಬಾಸ್ ಒಬ್ಬನ ನೋಡ್ಕೊಳ್ಳೋ ಕೆಲಸ ಮಾಡಲಿ ಸಾಕು ಎಂದು ಹತ್ತಿರ ಬಂದಿದ್ದ ವಿರಾಜ್. ಅವನ ಮಾತು ಕೇಳಿ ಗಾಬರಿ ಆದ್ಲು ಸಿರಿ. ಏನು ಮಂಡೋದ್ರಿ, ಎಲ್ಲರ ಕೆಲಸ ಮಾಡೋದಕ್ಕಿಷ್ಟನಾ, ಓನ್ಲಿ ಈ ವಿಕ್ಟ್ರಿ ವಿರಾಜ್ ಸೇವೆ ಮಾಡೋದಿಷ್ಟನಾ ಎಂದು ಕೇಳುವಾಗ, ಸರ್ ನಾನು ಯಾಕೆ ಲೇಟಾಗಿ ಬಂದೆ ಅಂತ ಈಗಾಗಲೇ ನಿಮಗೆ ಗೊತ್ತಿದೆ ಅಲ್ವಾ, ನಾನಲ್ಲಿ ಹೋಗಿಲ್ಲ ಅಂದಿದ್ರೆ ನಿಮ್ಮ ತಂದೆ ಎಂದು ಆಕೆ ವಿವರಣೆ ಕೊಡುವಾಗ, ತಂದೆ ತಾಯಿ ಹೆಸರು ಹೇಳಿ ಕೆಲಸ ಮಾಡೋಕೆ ಇದೇನು ಮಾರ್ಕೆಟ್ ಕೆಟ್ಟೋಯ್ತಾ? ಹರಿ ನಿಂಗೆ ಇವತ್ತು ರಜೆ, ಸಂಜೆ ಪಬ್ಬಿಗೂ ಮೇಡಮ್ ಇರ್ತಾರೆ ನನ್ನ ನೋಡ್ಕೊಳ್ಳೋಕ್ಕೆ, ನೀನು ರೆಸ್ಟ್ ಮಾಡು ಎನ್ನುತ್ತಾ ಅವಳ ಹೆದರಿಕೆಯನ್ನು ದುಪ್ಪಟ್ಟು ಮಾಡಿದ್ದ ವಿರಾಜ್. ಪಬ್ಬು ಬಾರು ಸುತ್ತಾಡು ಹುಡುಗಿಯಲ್ಲ ಅವಳು, ಅವೆಲ್ಲ ತೀರಾ ಹೆದರಿಕೆ ಹುಟ್ಟಿಸುತ್ತೆ ಅವಳಲ್ಲಿ. ತೀರಾ ಹೆದರಿ ಬಿಟ್ಲು ಸಿರಿ. ಬಾಸಿಗೆ ತಕ್ಕ P A Harish okay boss ಎಂದು ಹೋಗುವಾಗ, ಈಗ ಟೈಮ್ ಹನ್ನೊಂದು ಮೂವತ್ತು, ನಾಳೆ ಬೆಳಿಗ್ಗೆ ಹನ್ನೊಂದು ಮೂವತ್ತುವರೆಗೂ ಮೇಡಮ್ ನನ್ನ ಜೊತೆಗೆ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿ ಸಪೋರ್ಟ್ ಮಾಡ್ತಾರೆ ಎನ್ನುತ್ತಾ ಅವಳ ಕಿವಿ ಬಳಿ ಬಾಗಿ, ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಮಂಡೋದ್ರೆ ಎಂದ. ಅವನಿಂದ ದೂರ ನಿಂತು, ಆಗಲ್ಲ ಬೇರೇನಾದರೂ ಹೇಳಿ ಎಂದಳು. ಅವಳಿಗೆ ಗೊತ್ತು ಆಕೆ ಹ್ಞೂ ಎಂದರೆ ಬೆಳಿಗ್ಗೆ ಅಷ್ಟೇ ಅಲ್ಲದೆ ರಾತ್ರಿ ಕೂಡ ಕಾಟ ಕೊಡ್ತಾನೆ ಎಂದು. ಗೊತ್ತಿದ್ದು ಗೊತ್ತಿದ್ದು ಹೇಗೆ ಹಳ್ಳಕ್ಕೆ ಬೀಳ್ತಾಳೆ? ಹೌದಾ, ನಿನ್ನಂಥ ಕೊಬ್ಬಿರುವ ಕುರಿ ಮೇಲೆ ಒಂಥರ ಕ್ರಶ್ ಕಾಣೆ ನನಗೆ ಎನ್ನುತ್ತಾ ಹರಿ ಹೆಗಲ ಮೇಲೆ ಕೈ ಹಾಕಿದವನು, ಹರಿ, ಒಂದೂರಲ್ಲಿ ಒಬ್ಳು ನಾರಿ ಇರ್ತಾಳಂತೆ, ಅವಳಿಂದೆ ಒಬ್ಬ ಅಂಕಲ್ ವಯಸ್ಸಿನ ಪೊರ್ಕಿ ಬೀಳ್ತಾ ಇರ್ತಾನಂತೆ. ಅವನಿಗೆ ಹೆದರಿ ಆ ನಾರಿ ಊರ್ ಬಿಟ್ಟು ಪರಾರಿ ಆಗ್ತಾಳಂತೆ. ಅವನು ಅವಳ ಕೊರಳು ಸಿಕ್ಕರೆ ತಾಳಿ ಕಟ್ಟೋಕೆ ಅವಳಿದ್ದ ಊರಿಗೆ ಬರ್ತಾನಂತೆ. ಆದರೆ ಆತ ಬಂದಿರೋ ವಿಚಾರ ನಾರಿ ಅಪ್ಪನ ಬಳಿ ಮುಚ್ಚು ಮರೆ ತೋರಿ ಸತ್ಯ ಮುಚ್ಚಿಡ್ತಾಳಂತೆ. ಆ ವಿಚಾರ ಅಸ್ತಮ ಹೃದಯ ರೋಗ ಇರೋರ ಮುಂದೆ ಬಂದರೆ ಎಲ್ಲಿ ಒಂದೇ ಸಲ ಗೊಟಕ್ಕಂತಾರೋ ಅನ್ನೋ ಭಯದಲ್ಲಿತ್ತು ಆ ಹುಡುಗಿ ಪಾಪ. ಈಗ ನಾರಿ ಮೇಲಿನ ಕೋಪಕ್ಕೆ ಅವಳ ಲಂಕಾಧಿಪತಿ ಲಂಕೆ ಬಿಟ್ಟು ಅವಳಿರೋ ಗುಡಿಸ್ಲಿಕ್ಕೆ ಹೋಗಿ ಸತ್ಯ ಹೇಳಬೇಕಾ, ಇಲ್ಲ ನಾರಿ ತನ್ನ ಸ್ವಾಭಿಮಾನನ ಮುರಿದು ಬಾಸ್ ಮೇಲಿನ ಅಭಿಮಾನದಿಂದ ಕೆಲಸ ಮಾಡಬೇಕಾ ಎಂದು ಮುಂದೆ ಹೇಳೋ ಮುನ್ನವೇ, ನಾನು ನಿಮಗೆ ಇಪ್ಪತ್ನಾಲ್ಕು ಗಂಟೆ ಪಿ ಆಗಿ ಕೆಲಸ ಮಾಡ್ತೀನಿ ಸರ್ ಎಂದಳು ಹೆದರುತ್ತಾ. ಅವಳ ವೀಕ್ನೆಸ್ ಅವಳ ತಂದೆ ತಮ್ಮನೆಂದು ಅಂದಾಜಿನಲ್ಲಿ ಕತೆ ಹೇಳಿದ್ದಾನಷ್ಟೆ, ಹುಡುಗಿ ಸಿಕ್ಕಿಬಿದ್ಲು. ಛೆ, ಈ ಸಲ ಅವರಪ್ಪ ಬದುಕೊಂಡ ಹರಿ, ಮುಂದಿನ ಸಲ ಕತೆ ಕಂಟಿನ್ಯೂ ಮಾಡ್ತೀನಿ ಎಂದು ಒಳಗೊಳಗೆ ಗೆದ್ದ ಹಾಗೆ ನಗುತ್ತಾ ಅವಳ ಮೊಗದ ಬಳಿ ಬಾಗುತ್ತಾ, ಘಾಟಿ ಕೋಳಿಯಾದರೂ ನಾಟಿ ಕುರಿಯಾದರೂ ವಿರಾಜ್ ಮುಂದೆ ಶರಣಾಗಲೇಬೇಕು ಮಂಡೋದರಿ ಎಂದಾಗ ಅವಳ ಮೊಗ ಚಿಕ್ಕದಾಗಿತ್ತು. ತಕ್ಷಣ ಮತ್ತಷ್ಟು ಸನಿಹಕ್ಕೆ ಬಾಗಿದವ, ಸಿಕ್ಕಾಪಟ್ಟೆ ತಲೆನೋವು ನಿನ್ನಿಂದಲೇ, ಬಾ ಮಸಾಜ್ ಮಾಡಿವಂತೆ ಎಂದು ಕಣ್ಣೊಡೆದು ಒಳಗಡೆ ಹೋಗಿದ್ದ. ವಿಧಿಯಿಲ್ಲದೆ ಅವನನ್ನ ಹಿಂಬಾಲಿಸಿದ್ಲು. ಕಾಲೇಜಿನಲ್ಲಿ ನೋಡು, ಅವಳು ಬರೋವಾಗಲೇ ಆ ಮಾತು ಹೇಳಬೇಕು ನೀನು, ಅರ್ಥ ಆಯ್ತಾ ಎಂದು ಯಾರಿಗೋ ಏನೋ ಹೇಳ್ಕೊಟ್ಟ ವಿದ್ಯುತ್. ಓಕೆ ಮಗ ಎಂದು ಆತನು ಹೇಳ್ಕೊಟ್ಟಂತೆ ಪರಿ ಬರೋದೇ ನೋಡ್ತಾ ಅವಳು ಕಾಲೇಜಿನ ಒಳಗಡೆ ಕಾರ್ ಪಾರ್ಕಿಂಗ್ ಮಾಡಿ ಸ್ನೇಹಿತೆ ಜೀವಿತಗಾಗಿ ಹುಡುಕುತ್ತಾ ಬರುವಾಗ, ಮಗ ನೀನು ಎಷ್ಟು ಸಹೃದಯನೋ, ಅರ್ಥವಾಗದ ಕಾನ್ಸೆಪ್ಟ್ನ ಮನೆಗೆ ಬಂದು ರಾತ್ರಿ ಪೂರ್ತಿ ಇದ್ದು ಹೇಳ್ಕೊಟ್ಟು ನನ್ನ ತಂಗಿ ಯಾವ ಟ್ಯೂಷನ್ ಇಲ್ಲದೆ ಟೆಂತ್ ಪಬ್ಲಿಕ್ ಎಕ್ಸಾಮ್ನಲ್ಲಿ ಡಿಸ್ಟಿಂಕ್ಷನ್ ತಗೊಳ್ಳೋ ಹಾಗೆ ಮಾಡಿದ್ಯಾ, you are great ಕಣೋ ಎಂದು ಪರಿ ಬರೋದೇ ನೋಡಿ ಜೋರಾಗಿ ಹೇಳಿದ್ದನು ಆತ. ಆತನ ಮಾತು ಪರಿ ಕಿವಿಗೆ ಬಿದ್ದಿತ್ತು. ಅವಳ ಲಕ್ಷ್ಯ ಪೂರ್ತಿಯಾಗಿ ಈಗ ಇವರ ಕಡೆಗೆ ವಾಲಿತು. It's okay ಕಣೋ, ಬಡವರ ಕಷ್ಟ ನಷ್ಟ ನನಗೆ ಚೆನ್ನಾಗಿ ಅರ್ಥ ಆಗತ್ತೆ. ನಾವು ಕಷ್ಟದಲ್ಲೇ ಬೆಳೆದವರು, ಈಗಲೂ ಕಷ್ಟ ಇಲ್ಲ ಅಂತ ಅಲ್ಲ, ಅದನ್ನು ಮೆಟ್ಟಿ ನಿಲ್ಲೋ ಶಕ್ತಿ ಇದೆ. ನಿನ್ನ ತಂಗಿ ನನ್ನ ತಂಗಿ ಅಲ್ವೇನೋ, ಇರಲಿ ಬಿಡು, ಅವಳಿಗೆ ಓದೋ ಆಸೆ ಇದೆ, ಚೆನ್ನಾಗಿ ಓದಿಸು. ಮತ್ತು ಇನ್ನೊಂದು ವಿಚಾರ, ನಿಂಗೇನಾದರೂ ಸಹಾಯ ಬೇಕು ಅಂದರೆ ವಿದ್ಯುತ್ ಬಳಿ ಕೇಳೋದು ಮರಿಬೇಡ ಮಗ ಎಂದು ನಕ್ಕನು. ಅವನ ಸರಳತೆ, ಸಹಜ ತಾಳ್ಮೆ, ಮಾತು ಮತ್ತು ನಡವಳಿಕೆ ಎಲ್ಲವೂ ಪರಿಗೆ ಹಿಡಿಸಿತ್ತು. ಅವನನ್ನೇ ನೋಡ್ತಾ ನಿಂತಿರುವಾಗ ಆತನೇ ಅವಳ ಕಡೆ ನೋಡಿ ಹಾಯ್ ಎಂದ. ಹಾಯ್ ಎಂದಳು. ಹಾಗೆ ಮುನ್ನಡೆಯುತ್ತಾ, ಇವಳೇನಪ್ಪ ಅಷ್ಟೆಲ್ಲ ರಿಸ್ಕ್ ತಗೊಂಡು ಫ್ರೆಂಡ್ಶಿಪ್ ಮಾಡೋ ಲಕ್ಷಣ ತೋರಿಸ್ತಿಲ್ಲ ಎಂದ್ಕೊಂಡು ಹೋಗುವಾಗ ವಿದ್ಯುತ್ ಎಂದು ಕರೆದಳು. ಅವನು ಬಯಸಿದ ಹಾಗೆ ಕುರಿ ಹಳ್ಳಕ್ಕೆ ಬೀಳುತ್ತದೆ ಎಂದುಕೊಂಡವನು, ಹೇಳಿ ಪರಿಣಯ ಎಂದ ಹಿಂತಿರುಗಿ. ನಿನ್ನೆ ಕೈ ಕುಲುಕದ ವಿಚಾರದ ಬಗ್ಗೆ ಸಾರಿ ಕೇಳೋಣವೆಂದು ಕರೆದಿದ್ಲು. ಯಾಕೋ ಹೆದರಿ, ಆ ಏನಿಲ್ಲ, ಕ್ಲಾಸಲ್ಲಿ ಸಿಗೋಣ ಎಂದು ಜೀವಿತಾನ ಹುಡುಕುತ್ತಾ ಹೊರಟಳು. ಅವಳು ತೀರಾ ಮುಜುಗರ ಪಡುವ ಸಾಧು ಹುಡುಗಿ. ಬೇಗ ಎಲ್ಲವನ್ನೂ ಎಲ್ಲರೊಂದಿಗೆ ಹೇಳ್ಕೊಳ್ಳೋದಿಲ್ಲ, ತುಂಬ ಸಮಯ ತಗೊಳ್ತಾಳೆ. ಹಾಗೆ ಸರಿ ಎಂದು ಬೆನ್ನು ಹಾಕಿದವನು, ಇದೇನಪ್ಪ ಓಪನ್ ಅಪ್ ಆಗೋದೇ ಇಲ್ಲ ಇವಳು, ನನ್ನ ಕರ್ಮ, ಇನ್ನೂ ಎಷ್ಟು ಆ್ಯಕ್ಟ್ ಮಾಡಬೇಕೋ ತನ್ನಲ್ಲೇ ಬೈಕೊಂಡು ಹೋದ. ಅವನ ಬಗ್ಗೆಯೇ ಆಲೋಚನೆ ಮಾಡ್ತಾ, ನಾನಾಗೆ ನಾನೇ ಫ್ರೆಂಡ್ಶಿಪ್ ಮಾಡೋಣ ಅಂತ ಯಾವ ಹುಡುಗರ ಜೊತೆಗೂ ಇದುವರೆಗೂ ಕೇಳಿಲ್ಲ, ಹುಡುಗರ ಜೊತೆಗೆ ಫ್ರೆಂಡ್ಶಿಪ್ ಮಾಡಿ ಅಭ್ಯಾಸನೂ ಇಲ್ಲ, ಹೇಗೆ ಬಾಯ್ ಬಿಟ್ಟು ಕೇಳೋದು, ಅವನ ಬಳಿ ಹೇಗೆ ಮಾತಾಡಬೇಕು ಅರ್ಥನೇ ಆಗ್ತಿಲ್ಲ ತನ್ನಲ್ಲೇ ಮಾತಾಡಿಕೊಂಡು ಕ್ಲಾಸಿಗೆ ಹೋದ್ಲು ಹುಡುಗಿ.
ಹಾಯ್ ವಸಿ, ಏನು ಈಗೀಗ ಫೋನ್ ಕೂಡ ಮಾಡೋಕ್ಕೂ ಟೈಮ್ ಇರಲ್ವಾ ನಿಂಗೆ? ಧನುಷ್ ತಾಯಿ ಕೇಳುವಾಗ, ಹಾಗೇನಿಲ್ಲಮ್ಮ, ಅದು ಮದುವೆ ಸೀಸನ್ ಅಲ್ವಾ, ಬ್ಯುಸಿ ಇದ್ದೆ, ಅದಕ್ಕೆ ರಾತ್ರಿ ಮಾಡೋಣ ಅಂತ ಸುಮ್ಮನೆ ಆದೆ ಎಂದನು. ಎಲ್ಲರ ಮದುವೆ ಮಾಡಿಸು, ನೀನು ಮಾತ್ರ ಮದುವೆ ಆಗಬೇಡ ನೋಡು. ನಿನಗಾಗಿ ನಿಮ್ಮಪ್ಪ ನಾನು ಹುಡುಗಿ ಹುಡುಕಾಟ ಶುರು ಮಾಡಿ ಅವಳನ್ನೇ ಮದುವೆ ಆಗು ಅಂತ ಫೋರ್ಸ್ ಮಾಡೋ ಹೊತ್ತಿಗೆ ಒಂದು ಹುಡುಗಿನ ತಂದು ನನ್ನ ಮುಂದೆ ನಿಲ್ಲಿಸಿದ್ಯೋ ಸರಿ, ಇಲ್ಲ ಇಷ್ಟವಿಲ್ಲದೆ ಮದುವೆ ಆಗಿ ಮೊಮ್ಮಕ್ಕಳನ್ನ ಕೊಡಬೇಕಾಗುತ್ತೆ ನಿನಗೆ, ಹುಷಾರ್ ಎಂದು ಹೆದರಿಸಿದ್ರು ತಾಯಿ ಸುಶೀಲಾ. ಯಾಕಮ್ಮ ಈಗಲೇ ಮಕ್ಕಳು ಅಂತ ಪ್ರಾಣ ತಿಂತೀರಾ ಎಂದವನಿಗೆ, ವರುಣ್ ಮತ್ತೆ ನಿನಗೂ ಹೆಚ್ಚು ಕಮ್ಮಿ ಒಂದೇ ವಯಸ್ಸು, ಅವನಿಗೆ ಮದುವೆ ಆಗಿ ಒಂದು ಪುಟ್ಟ ಮಗುವಿದೆ, ಅವರಪ್ಪ ಅಮ್ಮ ನೋಡು ಅಜ್ಜ ಅಜ್ಜಿ ಆದರು, ನಾವಾಗೋದು ಬೇಡವೇನೋ? ಅದಲ್ಲದೆ ಬರೋ ತಿಂಗಳು ಬಿಟ್ಟರೆ ಇನ್ನು ಐದು ವರ್ಷ ನಿಂಗೆ ಮದುವೆ ಆಗಲ್ಲ ಅನ್ನೋದು ಗೊತ್ತಿಲ್ವೇನೋ? ದಿನ ಅದೇ ಕೊರಗು ನಮಗೆ, ಅರ್ಥ ಮಾಡ್ಕೊಳ್ಳೋ. ನನಗೇನು ಕಡಿಮೆನಾ? ಅರವತ್ತು ಆಸುಪಾಸು, ಈಗ ಕಣ್ಮುಚ್ಚಿದ್ರೆ ಕಣ್ ತೆರೆಯುತ್ತೀನೋ ಇಲ್ವೋ ಅನ್ನೋ ನನ್ನ ಅನುಮಾನ ಬರುತ್ತೆ ಎಂದು ಅವನ ತಂದೆ ವಸಿಷ್ಠರು ಹೇಳುವಾಗ, ಡ್ಯಾಡಿ ಪ್ಲೀಸ್ ಆ ರೀತಿ ಮಾತಾಡಬೇಡಿ, ನನಗೆ ನಿಮ್ಮಿಬ್ಬರ ಖುಷಿ ಮುಖ್ಯ, ಖಂಡಿತ ನಾನು ಮದುವೆ ಆಗ್ತೀನಿ, ಅದರಿಂದ ನಿಮಗೆ ಖುಷಿ ಅನ್ನೋದಾದರೆ ನಾನು ಯಾಕೆ ಬೇಡ ಅನ್ಲಿ? ಈ ವಾರ ಟೈಮ್ ಕೊಡಿ, ಒಳ್ಳೆ ಹುಡುಗಿ ಫೋಟೋನ ನಿಮಗೆ ವಾಟ್ಸಪ್ ಮಾಡ್ತೀನಿ, ನೀವು ಓಕೆ ಅಂದರೆ ನೀವು ಹೇಳಿದ ಹಾಗೆ ಮದುವೆ ಮುಗಿಸೋಣ. ಸದ್ಯಕ್ಕೆ ಈ ತಿಂಗಳು ಮುಗಿಯಲು ಇನ್ನೂ ಇಪ್ಪತ್ತು ದಿವಸವಿದೆ, ತಾಳ್ಮೆ ಇರಲಿ ಎಂದವನು ಎಂತಹ ಸಂದರ್ಭದಲ್ಲೂ ಅಪ್ಪ ಅಮ್ಮನಿಗೆ ನೋಯಿಸುವ ಆಲೋಚನೆ ಮಾಡಲ್ಲ. ಆಯ್ತು ಮಗ, ಅದಕ್ಕೆ ಕಾಯ್ತಿರುತ್ತೆ ಈ ಎರಡು ಜೀವಗಳು ಎಂದು ಕರೆ ಕತ್ತರಿಸಿದ್ದರು. ಅದ್ಯಾರೋ ಜ್ಯೋತಿಷರು ಈ ನೆಕ್ಸ್ಟ್ ತಿಂಗಳು ಕೈ ಬಿಟ್ಟರೆ ಮತ್ತೆ ಐದು ವರ್ಷ ನೋ ಮದುವೆ ಅಂದಿದ್ದೆ ತಪ್ಪಾಗಿತ್ತು, ಏನು ಮಾಡಲಿ ಎನ್ನುತ್ತಾ ಆಲೋಚನೆಗೆ ಬಿದ್ದ. ಸಿಂಹಾದ್ರಿ ಆಫೀಸ್. ವಿರಾಜ್ ಹಣೆ ಮೇಲೆ ತನ್ನ ಬೆರಳಲ್ಲಿ ಮಸಾಜ್ ಮಾಡ್ತಿದ್ದಾಳೆ ಸಿರಿ. ಕಣ್ಮುಚ್ಕೊಂಡು ಕುಳಿತಿದ್ದವನು ಅವಳ ಸ್ಪರ್ಶಕ್ಕೆ ಮೈಮರೆತ ಹಾಗೆ ಆನಂದಿಸುತ್ತಿದ್ದಾನೆ. ಅರ್ಧ ಗಂಟೆಯಿಂದ ಕುಳಿತು ಮಸಾಜ್ ಮಾಡಿಸಿಕೊಳ್ತಿದ್ದವನ ನೋಡ್ತಾ, ಈ ವಿಚಿತ್ರ ಪ್ರಾಣಿ ಯಾಕೆ ಹೀಗೆ ಅಂತ, ಅಪ್ಪನ್ನ ಅಪ್ಪ ಅನ್ನಲ್ಲ, ಅಮ್ಮ ಇದ್ರು ಅಮ್ಮ ಅಂತ ಒಪ್ಪಲ್ಲ, ಮನೇಲಿ ಪುಟ್ಟ ಮಗುನ ನೋಡಿ ಹಲ್ಲು ಉದುರಿಸುವೆ ಅನ್ನೋಷ್ಟು ಕಠೋರ ಮಾತಾಡ್ತಾ ಏನು ಸಾಧಿಸ್ತಿರ್ಬೋದು? ಅಪ್ಪ ಬೇರೆ ಊರಿಗೆ ಹೋಗಬೇಕು, ನಾನು ಅವರನ್ನು ಬಸ್ ಸ್ಟ್ಯಾಂಡ್ವರೆಗಾದರೂ ಬಿಡಬೇಕು, ಆದರೆ ಈ ಲಂಕಾಧಿಪತಿ ನನ್ನ ಹೋಗೋಕೆ ಬಿಡೋ ಥರ ಇಲ್ವಲ್ಲ, ಏನು ಮಾಡಲಿ ತನ್ನಲ್ಲೇ ಮಾತಾಡ್ಕೊಳ್ತಿರುವಾಗ, ಮಂಡೋದ್ರಿ ಸಾಕ್ಬಿಡು, ಆಮೇಲೆ ಹೀಗೆ ಕೂತಿರ್ತೀನಿ ನಾನು, ಬೇರೆ ಕೆಲಸನೂ ಮಾಡಿಸ್ಬೇಕು ನಿನ್ನ ಕೈಯಲ್ಲಿ ನಾನು ಎಂದು ಅವಳ ಕೈಗಳಿಗೆ ಬಿಡುವು ಕೊಟ್ಟ. ಹಾಗೆ ಸುಮ್ಮನೆ ನಿಂತಿದ್ದವಳನ್ನು ನೋಡಿ, ಹೋಗಿ ಕಾಫಿ ತಗೊಂಡ್ ಬಾ, ನೋ ಶುಗರ್, ಸ್ಟ್ರಾಂಗ್ ಆಗಿರಲಿ ಎಂದಾಗ ಸರಿ ಎಂದು ಹೋದಳು. ಸ್ವಲ್ಪ ಸಮಯದ ನಂತರ ಕಾಫಿ ತಂದು ಅವನ ಮುಂದಿಟ್ಟು ನಿಂತಾಗ, ಕಾಫಿ ಕೈಗೆ ಕೊಡಬೇಕು ಅನ್ನೋ ಮ್ಯಾನಸ್ ಇಲ್ವಾ ನಿಂಗೆ ಮಂಡೋದ್ರಿ ಎಂದು ಬೈಯುತ್ತಾನೆ. ಆಕೆ ಕೈಗೆ ಕೊಡಲು ಕಾಫಿ ಕಪ್ ಎತ್ತಿಕೊಳ್ಳಬೇಕು, ಈಗೇನು ಕೊಡೋ ಅವಶ್ಯಕತೆ ಇಲ್ಲ, ಅಲ್ಲೇ ಇಡಬಹುದು ಎಂದು ಏನೋ ಕೆಲಸ ಮಾಡ್ತಿದ್ದ. ಕಾಫಿ ಬಿಸಿ ಹಾರಿದ್ರೆ ಮತ್ತೆ ತರಲು ಹೇಳ್ತಾನೆಂದು, ಸರ್ ಕಾಫಿ ತಣ್ಣಗಾಗತ್ತೆ ಎಂದು ಎಚ್ಚರಿಸಿದಳು. ಆದರೂ ಸುಮ್ಮನಿದ್ದ.
ಸರ್, ಕಾಫಿ ತಣ್ಣಗಾದರೆ ರುಚಿ ಇರೋದಿಲ್ಲ ಎಂದಳು. ಈಗ ಲ್ಯಾಪ್ಟಾಪನ್ನು ದೂರ ತಳ್ಳಿ, ಹೌದಲ್ವಾ, ಮರ್ತೇ ಹೋಗಿತ್ತು, ಬಾ ಚಿನ್ನ ಕೂಡ್ಸು ಎಂದ. ಒಂದು ಕ್ಷಣ ಕಣ್ಣು ಮಿಟುಕಿಸದೆ ಅವನನ್ನೇ ನೋಡ್ತಾ ಗಾಬರಿಯಾಗಿ ನಿಂತಳು. ಅವಳ ಹೆದರಿದ ಕೋಪಗೊಂಡ ಸಿಡುಕಿನ ಮೂಗಿನ ಮೇಲೆ ಅದೇನೋ ಹುಚ್ಚು ಇವನಿಗೆ ನೋಡುತ್ತಾ ಒಳಗೊಳಗೆ ಆನಂದಿಸುತ್ತಿದ್ದ. ಏನ್ ಚಿನ್ನ ಅಲ್ಲೇ ನಿಂತ್ಬಿಟ್ಟೆ, ಬಾಬಾ ಕಾಫಿ ಕುಡ್ಸು ಎಂದವನ ಮಾತಿಗೆ ಇನ್ನೂ ದೂರದಲ್ಲೇ ನಿಂತು ಆಲೋಚಿಸ್ತಿದ್ದಾಳೆ. ಏನೇ ಯೋಚನೆ, ಬಾರೆ ಬಾ ಎಂದು ಕೈ ಹಿಡಿದೆಳೆದವನ ಒರಟುತನಕ್ಕೆ ಅವನ ತೊಡೆಗಳ ಮೇಲೆಯೇ ಕುಳಿತು ಬಿಟ್ಟಳು ಐಸಿರಿ. ಎಷ್ಟೋ ಹುಡುಗಿರನ್ನ ಮುಟ್ಟಿ ಮಾತಾಡಿಸಿ ಮುತ್ತಿನ ರುಚಿ ನೋಡಿದ್ದವನಿಗೆ ಪ್ರತಿ ಬಾರಿ ಈಕೆಯನ್ನ ತನ್ನ ಸನಿಹದಲ್ಲಿರಿಸಿಕೊಂಡಾಗ ಮಾತ್ರ ತೀರಾ ವಿಚಿತ್ರ ಅನುಭವವಾಗುತ್ತೆ. ಒಂಥರ ಅಂದುಕೊಂಡಿದ್ದು ಮಾಡಲಿಕ್ಕಾಗದ ಹಾಗೆ, ಏನು ಹೇಳಬೇಕೋ ಹೇಳದ ಹಾಗೆ, ಸರಿಯಾಗಿ ಉಸಿರಾಡದ ಹಾಗೆ, ಒಂಥರ ತಾನು ತಾನಲ್ಲ ಎನ್ನುವ ಹಾಗೆ ಅನುಮಾನ ಹುಟ್ಟಿಸುವ ಭಾವನೆಯೇ ಅದು. ಆ ಭಾವನೆಯ ಬಗ್ಗೆ ಅವಳ ಮುಂದೆ ಬಹಿರಂಗ ಪಡಿಸದ ರೀತಿ ನಟಿಸುತ್ತಾ ಗುಳಿಕೆನ್ನೆ ತೋರುತ್ತಿದ್ದ. ಆದರೆ ಹುಡುಗಿಗೆ ಮುಜುಗರದ ಜೊತೆಗೆ ಹೇಳತೀರದ ಹೆದರಿಕೆ ಶುರುವಾಗಿತ್ತು. ಹಾಗೆ ಗಾಬರಿಯಲ್ಲಿ ಮೇಲೇಳಬೇಕು, ಕಾಫಿ ಇಲ್ಲಿಂದಲೇ ಕುಡಿಸಿದ್ರೆ ತಪ್ಪೇನಿಲ್ಲ ಮಂಡೋದರಿ, ಕುಡ್ಸು ಎಂದ. ಅವಳ ಕೈಕಾಲು ಹೆದರಿಕೆಗೆ ನಡುಗ್ತಿದೆ. ಅವನ ಸ್ಪರ್ಶಕ್ಕೆ ಅವಳ ರೋಮವೆಲ್ಲ ಗರಿಬಿಚ್ಚಿ ನಿಂತಿದೆ. ಕಾಫಿ ಕಪ್ ಹಿಡಿದು ಅವನ ತುಟಿ ಬಳಿಗೆ ತನ್ ತೆಗೆದುಕೊಂಡು ಹೋದವಳನ್ನೇ ನೋಡ್ತಾ ಕಾಫಿ ಕಪ್ಪಿಗೆ ತುಟಿ ಸೇರಿಸಿದ. ನೇರವಾಗಿ ಅವನನ್ನ ನೋಡಲಾಗದೆ ಕಾಫಿ ಕಪ್ ಮೇಲೆಯೇ ಅವಳ ನೋಟವನ್ನ ಹಾರಿಸಿದಳು. ಎಷ್ಟೇ ಕಣ್ಣಾಯಿಸಿದರೂ ಒಂದು ಲೋಪವಿಲ್ಲ ಅವಳ ಮೊಗದಲ್ಲಿ. ಕೈ ತೊಳೆದು ಮುಟ್ಟಬೇಕೆನ್ನುವಂತಹ ಸೌಂದರ್ಯ ಅವಳದು. ಯಾರೋ ಆರ್ಡರ್ ಕೊಟ್ಟು ತಯಾರಿಸಿರುವ ಗೊಂಬೆಯೇ ಅವಳು. ಎಲ್ಲ ಅಂದವನ್ನು ತಿಂದು ತೇಗಿರುವ ರೂಪವಂತೆ. ಅವಳು ಮುಂದೆ ಇದ್ದರೆ ಅವನ ಕಣ್ಣುಗಳಿಗೆ ಬಿಡುವಿಲ್ಲದೆ ಕೆಲಸ ಸಿಗುತ್ತೆ. ಹಾಗೆ ನೋಡುವಾಗ ಅವಳ ಕೊರಳ ಬದಿಯಲ್ಲಿ ಪುಟ್ಟ ಗಾಯ ಕಂಡಿತು. ಅದು ನೋಡಿದವನಿಗೆ ಗಾಯವೆನಿಸಲಿಲ್ಲ, ಯಾವುದೋ ಮಚ್ಚೆ ಅನ್ನಿಸ್ತು. ಅದನ್ನು ಗಮನಿಸಿದವನು ಏನಿದು ಎಂದು ಒಮ್ಮೆ ಮುಟ್ಟಲು ಕೈ ಮುಂದೆ ಮಾಡುವುದಕ್ಕೂ ಒಳಗಡೆ ಮಾಧುರ್ಯ ಬರುವುದಕ್ಕೂ ಒಂದೇ ಸಮಯವಾಗಿತ್ತು. ವಿರಾಜ್ ಮೇಲೆ ಕುಳಿತಿದ್ದ ಸಿರಿನ ಕಂಡು ಕಿಚ್ಚು ಹತ್ತಿತ್ತು ಅವಳಿಗೆ. ಆದರೆ ತೋರಿಸ್ಕೊಳ್ದೆ, ಪ್ರಿನ್ಸ್, ಮೊನ್ನೆ ಇವಳ ಫೋಟೋಶೂಟ್ ಕ್ಯಾನ್ಸಲ್ ಆಯ್ತಲ್ವಾ? ಆ ಕಾಸ್ಟ್ಯೂಮ್ ಮಾರ್ಕೆಟ್ಗೆ ಬಿಡೋದಕ್ಕೆ ಯಾರನ್ನ ಫೋಟೋಶೂಟ್ ಮಾಡಿಸ್ತೀಯಾ? ನಮ್ಮಲ್ಲಿ ಸೀರೆ ಲೆಹೆಂಗಾ ಅಂದರೆ ಯಾರೂ ಇಂಟ್ರೆಸ್ಟ್ ತೋರಿಸಲ್ಲ. ಇವಳದೇ ಸೀರೆ ಹಾಕ್ತಾಳೆ ಅಂತ ತಾನೇ ನೀನು ಫೈನಲ್ ಮಾಡಿದ್ದು. ಆ ಕಾಸ್ಟ್ಯೂಮ್ಗೆ ಒಳ್ಳೊಳ್ಳೆ ನಟಿಯರೆಲ್ಲ ವೇಸ್ಟ್ ಅನ್ಸುತ್ತೆ ನನ್ನ ಪ್ರಕಾರ ಎಂದು ಕೇಳಿದಾಗಲೇ ಸಿರಿಗೆ ಗೊತ್ತಾಗಿತ್ತು ಆತ ಸೀರೆ ಲೆಹೆಂಗಾ ಧರಿಸಲು ಫೋಟೋಶೂಟ್ ಪ್ಲಾನ್ ಮಾಡಿಸಿದ್ದ ಎಂದು. ಯಾರಾದರೂ ಇಂಟ್ರೆಸ್ಟ್ ತೋರಿಸಿ ಹಾಕ್ತೀನಿ ಅಂದರೂ ಯುವರಾಜ್ ಅವರಿಗೆ ಆ ಕಾಸ್ಟ್ಯೂಮ್ ಕೊಡಲ್ಲ.
ನವಿಲಿನ ಕಾಸ್ಟ್ಯೂಮ್ ಕಾಗೆ ಕೊಟ್ಟರೆ ಕಾಗೆ ಹೊಳಪು ಬದಲಾಗಲ್ಲ. ಆ ಕಾಸ್ಟ್ಯೂಮ್ ಯಾರು ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀನೋ ಅವರೇ ಹಾಕಬೇಕು. ಇಲ್ಲ ಆ ಕಾಸ್ಟ್ಯೂಮ್ ಹಾಗೆ ಬಿದ್ದಿರಲಿ. ಗ್ರ್ಯಾಬ್ your look, fashion ಶೋಗೆ ರೆಡಿ ಮಾಡಿಸು ಸಾಕು. Let's focus on it ಎಂದ. ಓಕೆ ಎಂದು ಸಿರಿನ ಒಮ್ಮೆ ಗುರಾಯಿಸ್ಕೊಂಡೇ ಹೊರಗಡೆ ನಡೆದಳು ಮಧು. ಹೊರಗಡೆ ಬಂದವಳು ಕೈಯಲ್ಲಿದ್ದ ಫೈಲ್ ಎತ್ತು ಕುಕ್ಕಿ ಹಲ್ಲು ಮಸೆಯುವಾಗ, ಮ್ಯಾಮ್ ಏನಾಯಿತು, ಹೋಗುವವರೆಗೂ ಚೆನ್ನಾಗೇ ಇದ್ರಿ, ಈಗೇನಾಯಿತು ಎಂದು ಕೇಳುತ್ತಾಳೆ ಅವಳ ಅಸಿಸ್ಟೆಂಟ್ ನಿಮ್ಮಿ. ಹಾಳಾಗೋಯ್ತು, ಆ ಹಳ್ಳಿ ಗುಗ್ಗು ನನ್ನ ಪ್ರಿನ್ಸ್ ಜೊತೆಗೆ Romance ಮಾಡ್ತಿದ್ದೆ. ಅವನ ತೊಡೆ ಮೇಲೆ ಕೂತು ಅವನಿಗೆ ಕಾಫಿ ಕುಡಿಸ್ತಿದ್ದಾಳೆ. ಅವನು ಅವಳನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಅವಳು ಐಸ್ ನೋಡ್ತಾ ಕಾಫಿ ಕುಡಿತಿದ್ದ. ಇವಳನ್ನ ಹೀಗೆ ಬಿಟ್ಟರೆ ವಿರಾಜ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಬಾಸ್ ಹೆಂಡತಿಯಾಗಿ ಅಧಿಕಾರ ಚಲಾಯಿಸ್ತಾಳೆ ಎಂದು ಅರಚಾಡುವಾಗ, ಅವಳಿಗೆ ದುಡ್ಡು ಕೊಟ್ಟು ಇಲ್ಲಿಂದ ಹೋಗೋ ಹಾಗೆ ಮಾಡಿ ಮ್ಯಾಮ್ ಎಂದಳು ನಿಮ್ಮಿ. ಎಸ್, ಬಟ್ ನಾನು ದುಡ್ಡು ಕೊಟ್ಟೆ ಅಂತ ಪ್ರಿನ್ಸಿಗೆ ಗೊತ್ತಾದರೆ ಅವನನ್ನು ಸುಮ್ಮನೆ ಬಿಡಲ್ಲ. ಅವನ ಪಕ್ಕ ನಿಲ್ಲೋ ಪ್ರಿನ್ಸಸ್ ನಾನಾಗಬೇಕು ಅಂದರೆ ಅವಳನ್ನು ಓಡಿಸ್ಲೇಬೇಕು ಎನ್ನುವಾಗ, ನೀವು ಕೊಟ್ಟೆ ಅಂತ ಗೊತ್ತಾಗದ ಹಾಗೆ ಕೊಡಿ ಎಂದಳು Nimmi. Yes Nimmi, you are right. ಅವಳಿಗೆ ಹಣ ನಾನೇ ಕೊಟ್ಟಿದ್ದು ಅಂತ ಗೊತ್ತಾಗದ ಹಾಗೆ ಕೊಟ್ಟು ಇಲ್ಲಿಂದ ಓಡಿಸ್ಬೇಕು ಎಂದು ಏನೋ ಹೊಸ ಸಂಚು ಹಾಕ್ತಾಳೆ. ಕಾಫಿ ಪೂರ್ತಿ ಕುಡಿಸಿ ತಕ್ಷಣ ಅವನಿಂದ ಎದ್ದು ದೂರ ನಿಂತವಳು ಮುಜುಗರದಿಂದ ತಲೆ ತಗ್ಗಿಸಿದರೆ ಅದನ್ನು ನೋಡಿ, ಕಾಫಿ ಕುಡಿಸಿದ್ದಕ್ಕೆ ಇಷ್ಟೊಂದು ನಾಚಿಕೆ ಆದರೆ ಹೇಗೆ ಎಮ್ ಎಮ್, ಇನ್ನು ರಾತ್ರಿ ಪೂರ್ತಿ ನನ್ನ ಜೊತೆ ಇರಬೇಕು ನೀನು ಎಂದು ಮೈ ಮುರಿದನು. ಅವನು ಅವನ ಮಾತು ಕೇಳಿ ಉಗುಳು ನುಂಗಿತ್ತು ಹುಡುಗಿ. ತುಂಬ ದಿವಸದ ನಂತರ ಹುಡುಗಿ ಜೊತೆ ಪಬ್ಬಿಗೆ ಹೋಗೋ ಚಾನ್ಸ್ ಸಿಕ್ಕಿದೆ. ಅದರಲ್ಲೂ ಹೇಳಿದ್ದಕ್ಕೆಲ್ಲ ಒಪ್ಪೋ ಹುಡುಗಿಯರಿಗಿಂತ ಹೇಳಿದ್ದನ್ನೆಲ್ಲ ರಿಜೆಕ್ಟ್ ಮಾಡೋ ನಿನ್ನಂಥ ಕೊಂಕು ಕೋಳಿ ಮೇಲೆ ವಿಪರೀತ ಹುಚ್ಚು ನನಗೆ. ಇವತ್ತು ರಾತ್ರಿಗೆ ವೈಟಿಂಗ್ ನಾನು. ಸದ್ಯಕ್ಕೆ ಹೊರಗಡೆ ಫ್ಯಾಷನ್ ಶೋಗೆ ಪ್ರಾಕ್ಟೀಸ್ ನಡೀತಿದೆ, ಬಾ ನೋಡಿವಂತೆ ಎಂದು ಹೋದ. ಅವನ ಈ ದಿನದ ಅಲ್ಲಲ್ಲ ರಾತ್ರಿಯ ಕಿತಾಪತಿಗೆ ತಯಾರಾಗಬೇಕಿತ್ತು ಸಿರಿ. ಮುಂದೆ ಇನ್ನೂ ಎಷ್ಟು ಕಾಡಿಸ್ತಾನೋ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನಾನು ಎಷ್ಟು ಬೇಕಾದರೂ ಕುಡಿಬಹುದು ಅಂದೆ ಅಲ್ವಾ, ಕುಡ್ದಿದ್ದಾಯ್ತು, ಈಗ ಮಲಗಿಸುವಂತೆ ಬಾ ಎಂದು ಕೈ ಹಿಡಿದೆಳೆದ. ಸರ್ ನೀವು ಹೋಗಿ ಮಲಗಿ, ಈ ಸಮಯದಲ್ಲಿ ನಿಮ್ಮ ಜೊತೆಗೆ ರೂಮಿಗೆ ಬರೋದು ಸರಿ ಕಾಣಿಸ್ತಿಲ್ಲ ಎಂದು ದೂರ ತಳ್ಳುತ್ತಾ ಹೇಳಲು, ನೀನು ನಡ್ಕೊಂಡು ಬರೋದೇನು ಬೇಡ ಮಂಡೋದ್ರೆ, ನಾನೇ ಹೊತ್ಕೊಂಡು ಹೋಗ್ತೀನಿ. ನನ್ನ ಖುಷಿ ಪಡಿಸೋ ನಿನ್ನನ್ನು ನಡೆಸ್ಕೊಂಡು ಕರ್ಕೊಂಡು ಹೋಗುವಷ್ಟು ಕೆಟ್ಟವನಲ್ಲ ವಿರಾಟ್ ಸಿಂಹಾದ್ರಿ ಎನ್ನುತ್ತಾ ಅವಳನ್ನು ತೋಳಲೆತ್ತುಕೊಂಡ. ಮುಂದೆ ಸಿಗುವ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.